ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಐದು ವರ್ಷವೂ ನಾನೇ ಸಿಎಂ ಎಂದ Siddaramaiah. ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿದ ಸಿದ್ದು ಹೇಳಿಕೆ. ಭೇಟಿಗೆ ಸಿಗದ ರಾಹುಲ್ ಇಂದು ಸಿಎಂ ವಾಪಸ್. ಯತ್ನಾಳ್ ವಾಪಸ್ ಕರೆತರಲು ರೆಬಲ್ಸ್ ಪ್ಲಾನ್. ವಿಜಯೇಂದ್ರ ವಿರುದ್ಧದ ಹೋರಾಟ ಕೈಬಿಡಲು ತಂತ್ರ. ಪ್ರಹ್ಲಾದ್ ಜೋಶಿ ಮೂಲಕವೇ ವರಿಷ್ಠರಿಗೆ ಒತ್ತಾಯ. ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿ ಎಸ್ಸಿ ಮೀಸಲಾತಿ ಸರ್ವೆ ಮುಕ್ತಾಯ. ಸಿಲಿಕಾನ್ ಸಿಟಿಯಲ್ಲಿ ಶೇಕಡ ಐವತ್ನಾಲ್ಕರಷ್ಟು ಸಮೀಕ್ಷೆ. ಮೂವತ್ತೆರಡು ಲಕ್ಷ ಮನೆಗಳಿಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹ. ಶುಭಾಂಶು ಶುಕ್ಲಾ ವಾಪಸ್ಗೆ ದಿನಾಂಕ ನಿಗದಿ. ಜುಲೈ ಹದಿನಾಲ್ಕಕ್ಕೆ ಬಾಹ್ಯಾಕಾಶದಿಂದ ಗಗನಯಾನಿಗಳು ವಾಪಸ್. ಹದಿನಾಲ್ಕು ದಿನಗಳ ಬಳಿಕ ಭಾರತೀಯ ಸೇರಿ ನಾಲ್ವರು ರಿಟರ್ನ್. ಕೆನಡಾದಲ್ಲಿ ಕಪಿಲ್ ಶರ್ಮಾ ಕೆಫೆ ಮೇಲೆ ಫೈರಿಂಗ್. ಖಲಿಸ್ತಾನಿ ಉಗ್ರ ಹರ್ಜಿತ್ ಸಿಂಗ್ ಎಂಬಾತನಿಂದ ಕೃತ್ಯ. ಸಿಖ್ಖರ ಕುರಿತ ವಿವಾದಿತ ಹೇಳಿಕೆಗೆ ಕೃತ್ಯ ಶಂಕೆ.